ಅತ್ತೆ, ಕಾಫಿ ತರ್ಲಾ?
ಬೇಡಮ್ಮ. ಆ ಕೀರ್ತಿ ಏನು ಮಾಡ್ತಿದ್ದಾಳೆ?
ಅಕ್ಕನಾ? ಎಲ್ಲ ಆಚೆ ಹೋದ್ರಲ್ಲ.
ಆಚೆ ಹೋದ್ಲಾ? ಹಾಂ, ಸರಿ ಬಿಡು, ಆಯಿತು, ಡ್ರೈವರ್ನೇ ಕರ್ಕೊಂಡು ಹೋಗ್ತೀನಿ.
ಯಾಕತ್ತೆ, ಎಲ್ಲಾದ್ರೂ ಆಚೆ ಹೋಗ್ಬೇಕಾ ನೀವುನು?
ಹ್ಞೂ ಕವಿತಾ, ಅದಕ್ಕೆ ಕೀರ್ತಿ ಇದ್ದಾಳ, ಕಾರಲ್ಲಿ ಕರ್ಕೊಂಡು ಹೋಗ್ಲಿ ಅಂದ್ಕೊಂಡೆ, ಅವಳಿಲ್ವಲ್ಲ. ಡ್ರೈವರ್ನೇ ಫೋನ್ ಮಾಡಿ ಕರಿತೀನಿ ಬಿಡು. ನೀನು ಕಾರ್ ಡ್ರೈವಿಂಗ್ ಕಲ್ತ್ಕೊಂಡ್ಬಿಡು, ಸರಿ ಹೋಗುತ್ತೆ.
ನಾನು ಇನ್ನೂ ಸ್ಕೂಟಿನೇ ಕಲ್ತಿಲ್ಲ, ಇನ್ನು ಕಾರ್ ಯಾವಾಗ ಕಲಿಯೋದು?
ಕಲ್ತ್ಕೊಮ್ಮ, ಹೆಣ್ಮಕ್ಳು ಎಲ್ಲನೂ ಕಲಿಬೇಕು.
ಹಾಂ ಅತ್ತೆ.
ಮತ್ತೆ ಮಾವ ಹಬ್ಬಕ್ಕೆ ಯಾರು ಬರ್ನೇ ಇಲ್ವಲ್ಲವ? ಅವರು ಲಕ್ಷ್ಮೀ ಕೂರಿಸಿ ಪೂಜೆ ಮಾಡಾರಾ? ಅವರು ಹಬ್ಬ ಮಾಡ್ತಾರಾ?
ಇಲ್ಲ ಅತ್ತೆ, ಅವರು ಅಷ್ಟೇನು ಗ್ರ್ಯಾಂಡಾಗಿ ಮಾಡಲ್ಲ ಈ ಹಬ್ಬನ. ನಾನು ಹೇಳಿದ್ದೆ ಬನ್ನಿ ಹಬ್ಬಕ್ಕೆ ಅಂತ, ಯಾಕೋ ಬರಲೇ ಇಲ್ಲಪ್ಪ. ನಾನು ಅದು ಇದು ಕೆಲಸ ಅಂತ ಅವ್ರಿಗೆ ಫೋನೇ ಮಾಡಿಲ್ಲ.
ಬರಬೇಕು ತಾನೇ, ಬರೋದೇ ಇಲ್ಲ ಅವ್ರು ಯಾವಾಗಲೂ. ಹಬ್ಬ ಹುಣ್ಮೆಗೂ ಬರಲಿಲ್ಲ ಅಂದ್ರೆ ಇನ್ನು ಯಾವಾಗ ಸುಮ್ಮ ಸುಮ್ಮನೆ ಬರ್ತಾರಾ?
ಹೋಗ್ಲಿ ಬಿಡಿ, ಏನೋ ಕೆಲಸ ಇತ್ತೇನೋ.
ಸರಿ ಅವ, ನಾನು ಹೋಗಿದ್ದು ಬರ್ತೀನಿ. ಹುಷಾರು, ಮನೆ ಕಡೆಗೆ ಜೋಪಾನ.
ಹಾಂ ಸರಿ ಅತ್ತೆ, ಆಯಿತು. ಹೌದು, ಅತ್ತೆ ಬರಲಿಲ್ವಲ್ಲ? ಅತ್ತೆ, ಮಾವ, ಅಜ್ಜಿ ಯಾರೂ ಬರಲಿಲ್ಲ. ಹಬ್ಬಕ್ಕಷ್ಟು ಬಗೆಯಿಂದ ಹೇಳಿದ್ದೀನಿ ಬಾ ಅತ್ತೆ ಅಂತ, ಬರಲೇ ಇಲ್ವಲ್ಲ, ಫೋನೇ ಮಾಡಿಲ್ಲ. ಫೋನ್ ಮಾಡ್ತೀನಿ ಇರು. ಕವಿತಾ ಫೋನ್ ಮಾಡ್ತಾವಳೆ. ಹಲೋ ಅತ್ತೆ, ಏನ್ ಮಾಡ್ತಿದ್ದೀರಿ? ಚೆನ್ನಾಗಿದ್ದೀರಾ? ಕಣ್ ಕವಿತಾ, ನೀನ್ ಚೆನ್ನಾಗಿದೀಯಾ? ಹ್ಞೂ ಅತ್ತೆ, ನಾನು ಚೆನ್ನಾಗಿದ್ದೀನಿ. ಎಲ್ಲ ಚೆನ್ನಾಗಿದ್ದೀರಾ? ಹ್ಞೂ ಅವ್ವ, ಎಲ್ಲ ಚೆನ್ನಾಗಿವಿ. ಏನ್ ಮಾಡ್ತಿದೀಯ? ಆಯ್ತಾ ಊಟ? ಊಟ ಆಯ್ತು ಕಣತೆ, ಸುಮ್ ಕೂತಿದೆ. ನಿಮ್ದು? ಇನ್ನೂ ಮಾಡಿಲ್ಲ ಕಣವ, ಮಾಡ್ಬೇಕು. 3 ಗಂಟೆ ಆದ್ರೂ ಮಾಡಿಲ್ವಾ? ಓ, ಮಾಡೇ ಇಲ್ಲ ಕಣವ, ಯಾಕೋ ಹೋಗ್ತಾರೆ, ಜಾಸ್ತಿ ಆಗ್ಬಿಟ್ಟಿತ್ತು ಊಟ, ಅರ್ಗೆ ಎಲ್ಲ. ಅಯ್ಯೋ, ಸಂಧಿ ಕುಂಡ್ರಾಯ್ತು ಅಂತ ಸುಮ್ಮನೆ ಅದು. ಅಲ್ಲ ಕಣತೆ, ವರಲಕ್ಷ್ಮಿ ಹಬ್ಬಕ್ಕೆ ಬನ್ನಿ ಅಂತ ಪಾರ್ಟಿ ಫೋನ್ ಮಾಡಿ ಹೇಳಿನಿ, ಬರ್ನಿಲ್ವಲ್ಲತ್ತೆ ನೀವು? ನಾನು ಬರ್ತಾರೆ ಬರ್ತಾರೆ ಅಂತ ಕಾಯ್ತಾ ಕೂತೀನಿ, ಬರ್ನೇ ಇಲ್ವಲ್ಲ ನೀವು? ಆಮೇಲೆ ನಾನು ಗಡಿ ಬಿಡಿಲಿ ಫೋನ್ ಮಾಡೋದು ಮರ್ತ್ಕೊಂಡೆ. ನಮ್ಮ ಅತ್ತೆನೂ ಹಂಗಂತೂ, ಬರ್ನಿಲ್ವಲ್ಲ ನಿಮ್ಮ ಅತ್ತೆ ಮಾವ ಯಾರು ಒಬ್ರು ಬರ್ನಿಲ್ವಲ್ಲ ಅಂತ. ಯಾಕತ್ತೆ, ನೀವೇನಲ್ಲಿ ಪೂಜೆ ಮಾಡ್ತಿದ್ರಾ? ಮಾಮೂಲಿ ಪೂಜೆ ಗೀಜೆ ಮಾಡ್ತೀರಿ, ಅಂಡಾಗ ಏನು ಮಾಡಕ್ಕಿಲ್ಲ ತಾನೇ? ಮಾಮೂಲಿ ವಾರ ಗಿರ ಮಾಡ್ಬಿಟ್ಟು ದೀಪ ಹಚ್ಬಿಟ್ಟು ಬರೂರಿ. ಅಯ್ಯೋ, ಬೇಜಾರ್ ಮಾಡ್ಕೋಬೇಡ, ಬರೋಕ್ಕಾಗ್ಲಿಲ್ಲ. ಯಾಕೆ ಬಂದಿದ್ರೇನಾಯ್ತಿತ್ತು? ಅವ ಏನ್ ಬೇಡ ಅಂತಿತ್ತ, ಆಯ್ತು ಬಿಡವ ಅಂತು. ದಿಕ್ಕಿಲ್ಲ ಹಾಕವ, ಇನ್ನೊಂದ್ಸತಿ ಬರ್ತೀವಂತೆ. ಅಯ್ಯೋ, ಏನಷ್ಟು ದೂರ ಬರೋದು ಅಂತ ನಾನೇ ಸುಮ್ಮನೆ ಹೋಗದ ಅಂತಾನೆ ಹೊಂಟ್ಕೊಂಡೆ. ಅಯ್ಯೋ, ಆಮೇಲೆ ಮಳೆ ಮಾಡೆ ಆಗುತ್ತಲ್ಲ, ಮಳೆ ಹಿಡ್ಕೊಬಿಡ್ತು ಒಂದೇ ಸಲ. ಆಗ ನಾನು ಇನ್ನೊಂದಿನ ಹೋದ್ರಾಯ್ತು, ಹೋಗ್ಬಿಟ್ಟು ನಾಳೆಗೆ ಬರೋದೇನು, ಇನ್ನೊಂದಿನ ಹೋಗಿ ಒಂದ್ 2 ದಿನ ಇದ್ಬಿಟ್ಟು ಬರೋದ ಅನ್ಬಿಟ್ಟು ಸುಮ್ಮನೆ ಅದೇ. ಸೋನಾ ಸೋನಾ ಇಲ್ವಾ? ಅವಳಿಗೂ ಹೇಳಿದ್ನಲ್ಲ. ಅಯ್ಯೋ, ಅವಳೆಲ್ಲವ ಬಂದಿದ್ದಾಳೆ ಅಪ್ಪನ ಮನೆಯಿಂದ, ಇನ್ನೂ ಬಂದಿಲ್ಲ. ಅವ್ರ ಅವ್ರ ಮನೇಲಿ ಅವಳೆ. ಅವಳಿಗೂ ಹೇಳಿದ್ದೆ ಕಣತೆ, ಬರ್ನೇ ಇಲ್ಲ. ಬರ್ದಾಳೆ ಇರ್ತಾಳೆ ಹಾಕು. ನೀವು ಬರ್ನಿಲ್ಲ. ರೋಜಕ್ಕನ್ ಹೇಳಿದೆ, ರೋಜಕ್ಕನು ಬರ್ನಿಲ್ಲ, ಪೂಜಕ್ಕನು ಬಂದಿಲ್ಲ, ರಾಣಿನೂ ಬಂದಿಲ್ಲ. ಒಬ್ರ ಯಾರು ಬರ್ಬೇಡ್ದತ್ತೆ ನೀವು. ಯಾರಂದ್ರೆ ಯಾರು ಬಂದಿಲ್ಲ, ನಂಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಅಯ್ಯೋವ, ಅವರು ಅವ್ರ ಮನೇಲಿ ಮಾಡ್ಬೇಡ್ವಾ? ಆದ್ರೂ ರೋಜಕ್ಕ ರಾಣಿ ಅವರೆಲ್ಲ ದೂರ ಅವ್ರೆ, ಅವ್ರು ಬಿಡು ಅನ್ಬೋದು. ಪೂಜಕ್ಕ ಅವರು ಇಲ್ಲೇ ಬೆಂಗಳೂರಲ್ಲಿ ಅಲ್ವಾ ಇರೋದು, ಅವರು ಬರ್ಲೇ ಇಲ್ವಲ್ಲ? ಸಿಕ್ಕಿಲ್ಲ ಹಾಕವ, ಅವರು ಲಕ್ಷ್ಮಿ ಕೂರ್ಸಿ ಹಬ್ಬ ಮಾಡ್ತಾರೆ ಕಂತೆ, ಇನ್ನೊಂದಿನ ಬರ್ತಾರೆ ಹಾಕು. ಸರಿ ಸರಿ ಆಯ್ತು. ಮಾವ ಮಾವ ಎಲ್ಲೋಯ್ತು? ಏ, ನಿಮ್ಮ ಮಾವ ಕೆಲ್ಸಕ್ಕೆ ಹೋಗನ್ಕನವ, ನಾನು ಹೋಗಿಲ್ಲ ಇವತ್ತು. ಸೋನಾ ಬರ್ಲಿ, ಆಮೇಲೆ ಹೋದ್ರಾಯ್ತು ಅಂತೀವ್ನಿ. ನಾನು ಹಳ್ಳಿ ಊರಿಗೆ ಹೋಗೋದ ಕೆಲ್ಸಕ್ಕೆ ಅನ್ಕೊಂಡಿನಿ. ಆಳ್ಗರಿಯವ್ರು ಕರಿನೇ ಒಲ್ರು. ಅಯ್ಯೋ ಅತ್ತೆ, ಏನು ಓದಿರಿ ಮನೆ ತವಿರಿ? ಓ, ಸಂದು ಸಂದು ಕುತ್ಕೊಂಡು ಮನೆ ತವಿ ಏನ್ ಮಾಡೋಣವ, ಬೇಜಾರಾಯ್ತದೆ, ಅದಕ್ಕೆ ಹಂಗೆ ನಾನೇ ಹೋಯ್ತೀನಿ. ಅಲ್ರಿ ಎಲ್ಲೋದ್ರು? ಗಂಡ ಆಫೀಸ್ಗೆ ಹೋಗಿದ್ದದ? ಹ್ಞೂ ಕಣತೆ, ಹೋಗೋರೆ. ನಮ್ಮ ಅತ್ತೆ ಮಾವ ಎಲ್ಲೋ ಆಚೆ ಹೋದ್ರು.
ನಮ್ಮ ಅಕ್ಕನೂ ಅದೆಲ್ಲ ಹೋದ್ರು ಅವ್ರುವೆ. ವಾ, ಒಬ್ಳೆ ಇದೆಯಾ ಮನೇಲಿ? ಒಬ್ಳೆ ಅಂದ್ರೆ ಒಬ್ರು ಆಂಟಿ ಅವರ ಮನೆ ಕೆಲ್ಸದವ್ರು. ಹ್ಞೂ ಸರಿ ಸರಿ ಅವ, ಅಷ್ಟು ದೊಡ್ಡ ಮನೇಲಿ ಒಬ್ಳೆ ಹುಷಾರಾಗಿರು. ಅಯ್ಯೋ ಏನು ಭಯ ಅಲ್ರಿ, ಇನ್ನೇನು ಬರ್ತಾರೆ, ಇಲ್ಲೇ ಇಲ್ಲೇ ಹೋಗವ್ರೆ. ಹ್ಞೂ ಸರಿ ಸರಿ ಅವ್ವ, ಜೋಪಾನ ಚೆನ್ನಾಗಿದ್ದಿ ತಾನೇ? ಹ್ಞೂ ಚೆನ್ನಾಗಿನಿ. ಅದಕ್ಕೆ ಹೆಂಗೆ ಬರ್ನಿಲ್ವಲ್ಲ, ಯಾಕೆ ಅನ್ಬಿಟ್ಟು ಫೋನ್ ಮಾಡಿದೆ, ಬರ್ಬೇಕಿತ್ತಲ್ಲ ನಮ್ಮ ಅತ್ತೆನಾರ್ವೆ ಅಂತ. ಆಯ್ತು, ಇನ್ನೊಂದಿನ ಬನ್ನಿ ಅಜ್ಜಿ ಕರ್ಕೊಂಡು, ದ್ವಾರ ಇದ್ದೋಗುರಂತೆ. ಹ್ಞೂ ಸರಿ ಅವ್ವ, ಆಯ್ತು ಬಿಡು. ಅಜ್ಜಿ ಅಜ್ಜಿ ಏನು ಮಾಡ್ತಿದ್ದು? ಚೆನ್ನಾಗಿದ್ದದ ಅಜ್ಜಿ? ಹ್ಞೂ ಅವ್ವ ಚೆನ್ನಾಗದೆ, ಇಲ್ಲ ಕೂತದೆ. ಬತ್ತಿ ಬಿಡು ಒಂದಿನ ನಾನು ಅಜ್ಜಿನೂ. ಹ್ಞೂ ಸರಿ ಅತ್ತೆ, ಆಯ್ತು. ಹ್ಞೂ ಮಡ್ಗನ? ಹ್ಞೂ ಅವ್ವ ಆಯ್ತು. ಹ್ಞೂ ಮಡ್ಗು.
ಏನಂತೆ?
ಅದೇ ಕಣತೆ, ಹೋಗ್ನಿಲ್ವಲ್ಲ ಹಬ್ಬಕ್ಕೆ, ಯಾಕೆ ಬರ್ನಿಲ್ಲ ಅಂತ.
ಅಯ್ಯೋ ಸಿಕ್ಕಿಲ್ಲ ಹಾಕೋ, ಅದಕ್ಕೆಲ್ಲ ಹೋಗ್ದಾರೇನು.
ಅಯ್ಯೋ ಹೋಗೋದೇ ಏನಿಲ್ಲ, ಆದರೆ ಅಷ್ಟು ದೂರ ಹೋಗ್ಬೇಕಲ್ಲ, ಅದೇ ಬೇಜಾರು. ಬಸ್ಸಲ್ಲಿ ಯಾರು ಹೋದಾರತ್ತೆ? ಬಸ್ಸಲ್ಲಿ ಬರ್ಬೇಕಲ್ಲ ಅಂದಿರ ಬೇಕಾದ್ರೆ ಕಾರ್ನೇ ಕಳ್ಸೋಳು. ಅದೇ ಹಾಕ್ಬೇಕು ಚಂದು ಹಂಗೆ. ಅವ್ರೇನೋ ಅನ್ಕೊಳಕಿಲ್ಲ, ನಮ್ಗಾರು ಒಂದು ಇದು ಬೇಡವಾ? ಕಾರ್ ಕಳ್ಸಿ ಅನ್ನಕ್ಕದ?
ಆಯ್ತು, ಅದೆಲ್ಲ ಯಾಕೆ ಬಿಡು, ಹೋದ್ರೆ ಆಯ್ತು ಇನ್ನೊಂದಿನ.
ನಾನು ಹಂಗೆ ಅನ್ಕ ಸುಮ್ಮನೆ ಅದೇ. ಊಟ ಮಾಡಿ ನಡೀರತ್ತೆ ನೀವರುವೆ?
ಬೇಡ ಕಣವ, ನನಗೂ ಆಗಿಲ್ಲ. ಆ ಬಾತು ಏನು ಹೊಟ್ಟೆ ತುಂಬ್ದಂಗೆ ಆಗ್ಬಿಟ್ಟದೆ. ಮೆಣಸಿಕಾಯಿ ಯಾಕೆ ಮಾಡಿದಿ, ಏನು ಗ್ಯಾಸ್ಟ್ರಿಕ್ಕು, ಹೊಟ್ಟೆ ಎಲ್ಲ ಉರಿತಾ ಕೂತದೆ.
ಚೆನ್ನಾಗಿತ್ತಲ್ಲತ್ತೆ ಬಾತು?
ಚೆನ್ನಾಗೇನೋ ಇತ್ತು, ಆದರೆ ಹೊಟ್ಟೆ ಉಪ್ಪರ್ಸ್ಕೊಂಡಂಗೆ ಅರ್ಗೆ ಇಲ್ಲ.
ನನಗೂ ಹಂಗೆ ಆಗ್ಬಿಟ್ಟಿತ್ತು ಯಾಕೋ ಕಣೆ. ಅದಕ್ಕೆ ಬಿಸಿನೀರು ಕಾಯಿಸ್ಕೊಂಡು ಒಂದೊಳ್ಳೆ ಉಪ್ಪು ಹಾಕೊಂಡು ಅರ್ಶಿನ ಹಾಕ ಕುಡ್ದೆ. ನಿಮಗೂ ಕೊಡೋಣ ಬಿಸಿ ನೀರಾ?
ಉಂಕನ್ ಕಾಯಿಸ್ಕೊಬರೋ ಒಂಥರ ಆಯ್ತದೆ. ಈಗ ಊಟ ಗೀಟ ಏನು ಬೇಡ, ಸಂಜೆ ಒಂಚೂರು ಮುದ್ದೆ ಮಾಡ್ಕೊ ಊಟ ಮಾಡಿದ್ರೆ ಆಯ್ತು, ಸಾರದಲ್ಲ.
ಹ್ಞೂ ನನಗೂ ಅದಕ್ಕೆ ಉಣ್ಣಂಗೆ ಎಲ್ಲ ಕೂತೀನಿ ಸುಮ್ಮನೆ. ತಡೀರಿ, ಕಾಯಿಸ್ಕೊ ಬರ್ತೀನಿ ನೀರ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ತುಂಬ ಅಂದರೆ ತುಂಬ ದಿನಗಳ ನಂತರ ವೀಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು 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 ಎಲ್ಲರೂ ನನ್ನ ಕ್ಷಮಿಸಿ. ಕಾರಣಾಂತರಗಳಿಂದ ವೀಡಿಯೋ ಮಾಡೋಕ್ಕೆ ಆಗ್ತಿಲ್ಲ, ಏನಾಗಿದೆಯೋ ಏನೋ ಗೊತ್ತಿಲ್ಲ. ಸುಮಾರು ಒಂದು 5 ತಿಂಗಳೇ ಆಯಿತು ನಾನು ವೀಡಿಯೋ ಮಾಡಿ. ಏನೇನಾದರೂ ಒಂದು ಆಗ್ತಾನೆ ಇತ್ತು, ವೀಡಿಯೋ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ದಯವಿಟ್ಟು ಎಲ್ಲರೂ ನನ್ನ ಕ್ಷಮಿಸಿ. ಬರೀ ಕ್ಷಮಿಸಿ ಅನ್ನೋದು ಚಿಕ್ಕ ವಿಷಯ ಆಗುತ್ತೆ, ಆದರೆ ಏನು ಮಾಡಲಿ, ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಮಾಡಬೇಕು ಅನ್ಕೊಂಡಂಗೆಲ್ಲ ಏನಾದರೂ ಒಂದೊಂದು ಆಗ್ತಾ ಇತ್ತು, ವೀಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ನಾಳೆಯಿಂದ ಪ್ರತಿದಿನ ವೀಡಿಯೋ ಆಗಕ್ಕೆ ಟ್ರೈ ಮಾಡ್ತೀನಿ. ಹಾಂ, ಮತ್ತು ಇನ್ನೊಂದು ವಿಷಯ, ತುಂಬ ದಿನ ಗ್ಯಾಪ್ ಆಗಿದೆ. ನಿಮ್ಗೆ ಇದೇ ಸ್ಟೋರಿ ನೋಡೋಕೆ ಇಂಟ್ರೆಸ್ಟ್ ಇದೆಯಾ ಅಥವಾ ಹೊಸ ಸ್ಟೋರಿ ಏನಾದರೂ ಮಾಡಲಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದೇ ಸ್ಟೋರಿ ಇಲ್ಲ ಅಥವಾ ಹೊಸ ಸ್ಟೋರಿನ ಸ್ಟಾರ್ಟ್ ಮಾಡಲಾ? ನಿಮ್ಗೆ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ. ಕೆಲವರು ತುಂಬ ಇಷ್ಟಪಟ್ಟು ನನ್ನ ವೀಡಿಯೋಸ್ ನೋಡ್ತಾ ಇದ್ರಿ, ವೀಡಿಯೋಸ್ನ ನಿಲ್ಲಿಸಿದ್ದಕ್ಕೆ ನಿಮ್ಗೆ ತುಂಬ ಬೇಜಾರಾಗಿದೆ ಅಂತ ಗೊತ್ತು. ದಯವಿಟ್ಟು ಕ್ಷಮಿಸಿ. ಅಷ್ಟು ಇಷ್ಟಪಟ್ಟು ಪ್ರೀತಿಯಿಂದ ನೋಡ್ತಿದ್ರಿ, ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ನಿಮ್ಮಷ್ಟೇ ಬೇಜಾರು ನನಗೂ ಇದೆ, ದಯವಿಟ್ಟು ಕ್ಷಮಿಸಿ. ನಾಳೆಯಿಂದ ಆದಷ್ಟು ಪ್ರತಿದಿನ ವೀಡಿಯೋ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಮೊದಲಿನ ಥರ ವೀಡಿಯೋಸ್ ನೋಡಿ ನಂಗೆ ಹೆಂಗೆ ಸಪೋರ್ಟ್ ಮಾಡ್ತಿದ್ರು ಇವಾಗಲೂ ಅದೇ ರೀತಿ ಮಾಡಿ ಅಂತ ಬೇಡ್ಕೋತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಮ್ಮೆ ನಿಮ್ಮೆಲ್ಲರ ಹತ್ರನೂ ಕೈ ಮುಗ್ದು ಕ್ಷಮೆ ಕೇಳ್ತಿದ್ದೀನಿ, ದಯವಿಟ್ಟು ಕ್ಷಮಿಸಿ. ನಾಳೆಯಿಂದ ಆದಷ್ಟು ಪ್ರತಿದಿನ ವೀಡಿಯೋಸ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಇಷ್ಟು ದಿನ ಹೆಂಗೆ ಸಪೋರ್ಟ್ ಮಾಡ್ತಿದ್ರಿ, ಮುಂದೇನೂ ಅದೇ ರೀತಿ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ.